ಹಾದಿಗೆ ಅಪರಿಚಿತರ ಹಂಗಿಲ್ಲ. ನಡೆವ ಹಾದಿಯ ತುಂಬ ಪರಿಚಯದ ಮುಖಗಳು, ನಡೆವ ಹಾದಿಯ ತುಂಬ ಪರಿಚಯದ ಮುಖಗಳು. ಇವಳು ಅವನು ಎಲ್ಲರೂ ಒಂದಲ್ಲ ಒಂದು ಕಡೆ ಪರಿಚಯವಾದವರು. ಇವನು ಅವಳು ಎಲ್ಲರೂ ಒಂದಲ್ಲ ಒಂದು ಕಡೆ ಪರಿಚಯವಾದವರು. ನಡೆವ ಹಾದಿಗೆ ಅಪರಿಚಿತರ ಹಂಗಿಲ್ಲ. ಯಾವುದೋ ದಾರಿಯ ತಿರುವಿನಲ್ಲಿ, ಯಾವುದೋ ದಾರಿಯ ತಿರುವಿನಲ್ಲಿ ಸಿಕ್ಕ ಅದೇ ಚಿಗುರು ಮೀಸೆಯ ಕೋಲು ಮುಖದ ಹುಡುಗ ಈಗ ತುಂಬು ಮೀಸೆಯ ಸರದಾರ. ಎದುರು ನಿಂತು ಮುಗುಳ್ನಕ್ಕು ಹುಬ್ಬು ಹಾರಿಸುತ್ತಾ, ಎದುರು ನಿಂತು ಮುಗುಳ್ನಕ್ಕು ಹುಬ್ಬು ಹಾರಿಸುತ್ತಾ ಯಾರನ್ನೋ ಸೆಳೆವ ಹುನ್ನಾರ. ಹಿಂದಿನ ಬೀದಿಯಲ್ಲಿ, ಹಿಂದಿನ ಬೀದಿಯಲ್ಲಿ ಮೊನ್ನೆ ಕುಂಟೆ ಬಿಲ್ಲೆ ಆಡುತ್ತಾ ಎಡವಿ ಬಿದ್ದ ಮುಗುದೆ ಈಗ ಚೂಡಿಯ ಸೆರಗ ನಡುವೆ, ಈಗ ಚೂಡಿಯ ಸೆರಗ ನಡುವೆ ಮೊಗ್ಗೊಳವ ಹೆಣ್ತನವ ಮುಚ್ಚಿಡಲು ಯತ್ನಿಸುತ್ತಿರುವ 16ರ ಸರಳೆ. ಅದೋ ಅದೋ ಅಲ್ಲಿ ನಿಂತಿದ್ದಾನಲ್ಲ, ನೀಲಿಗೆರೆಯ ತುಂಬು ತೋಳಿನ, ನೀಲಿಗೆರೆಯ ತುಂಬು ತೋಳಿನ ಅಂಗಿಯ ಮುದುಕ 2 ದಿನಗಳ ಹಿಂದೆ ನನ್ನನ್ನೆತ್ತಿ.